ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ದೇವಯಾನಿ ಮತ್ತೊಂದು ನಾಟಕ ಶುರು ಮಾಡಿದಾಳೆ. ಆದ್ರೆ ಪಾಪ ಎಲ್ಲ ಸಂಭ್ರಮದಿಂದ ಅವಳಿಗೆ ಹರಕೆ ತೀರ್ಸಕ್ಕೋಸ್ಕರ ಭೂಮಿ ಹರಕೆ ಹೊತ್ತಿರ್ತಾಳೆ. ಹರಕೆ ಹೊತ್ತಿರೋದನ್ನ ತೀರಿಸ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಹೊರಟಾಗ ಅವ್ರ ಅಜ್ಜಿ ತಡೆಯಕ್ ಹೋಗ್ತಾಳೆ. ನಿನ್ನಿಂದಲೇ ನನ್ನ ಸೊಸೆಗೆ ಈ ಗತಿ ಬಂದಿದ್ದು, ನೀನ್ ಅನ್ನದಾನ ಮಾಡಿದ್ರೆ ಅದು ಸಲ್ಲೋದಿಲ್ಲ ದೇವ್ರಿಗೆ, ಬೇಡ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸಂಗೀತ ಹೇಳ್ತಾರೆ, ಅಲ್ಲಮ್ಮ ಇಲ್ಲಿವರೆಗೂ ಕೂಡ ಭೂಮಿ ಅವಳಿಗೆ ಹುಷಾರಾಗ್ಲಿ ಅನ್ನದಾನ ಮಾಡ್ತೀನಿ ಅಂತ ಹೇಳಿ ಅರ್ಸ್ಕೊಂಡಿರೋಳು ಅವಳೆ, ಈಗ ಮಾಡ್ತಾ ಇರೋಳು ಅವಳೆ, ಅವಳೇ ಬರ್ಬಾರ್ದು ಅಂದ್ರೆ ಹೇಗಮ್ಮ? ಹಾಗಂತಿದ್ದಾಗನೇ ಶ್ರವಣ್ ಬಿಡಮ್ಮ ಹರಕೆ ಅವಳೇ ಹೊತ್ತಿರೋದ್ರಿಂದ ಬರ್ಲಿ ಅಂತ ಹೇಳಿ ಹೇಳ್ತಾನೆ. ಸರಿ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಹರಕೆಯನ್ನು ಸಲ್ಲಿಸ್ತಾರೆ. ಹರಕೆ ಸಲ್ಲಿಸ್ಬೇಕಾದ್ರೆ ಶಾರದಾ ಪಾಪ ಮೆಟ್ಲಿಳಿಯಕ್ ಕಷ್ಟ ಪಡ್ತಾ ಇರ್ತಾಳೆ, ಸುಡ್ತಾ ಇರುತ್ತೆ ಮೆಟ್ಲು. ಭೂಮಿ ನೀರ್ ತಗೊಂಡೋಗಿ ಆ ನೀರ್ನ ಮೆಟ್ಲು ಮೇಲಿಂದ ಸುರಿತಾಳೆ, ತಣ್ಣಗಾಗತ್ತೆ. ಹೀಗೆ ಇಳಿರಿ, ಚೆನ್ನಾಗಿದ್ಯಾ ಈಗ, ಈಗ ತಣ್ಣಗಾಗ್ತಿದ್ಯಾ ಅಂತ ಹೇಳಿ ಕೇಳ್ತಾಳೆ. ಅವಳ ಆಯುಷ್ಮಾನ್ ಭವ ಅಂತ ಹೇಳಿ ಹರಿಸ್ತಾಳೆ. ಹರ್ಸಿದನ್ನ ನೋಡಿ ಅಜಿತನಿಗೆ ಶಾಕ್ ಆಗ್ತದೆ, ನಮ್ಮ ಅತ್ತೆ ಯಾವಾಗ್ಲೂ ಹೀಗೆ ಹರ್ಸೋರಲ್ವಾ ಅಂತ ಹೇಳಿ ನೋಡ್ತಾನೆ ನಿಂತ್ಕೋತಾನೆ. ಅಂದ್ರೆ ಈ ಕಡೆ ಶ್ರವಣ್ ಎಲ್ರಿಗೂ ಕೂಡ ಮಜ್ಜಿಗೆ ಪಾನಕ ಹಂಚ್ತಾ ಇರ್ತಾನೆ. ಜೊತೆಗೆ ಇದು ಭೂಮಿ ಐಡಿಯಾನು ಕೂಡ ಹೌದು, ಅವಳು ಮನೆಯಲ್ಲಿ ಅಂದಿರ್ತಾಳೆ ಮಜ್ಜಿಗೆ ಪಾನಕ ಹಂಚುತ್ತೀನಿ ಅಂತ ಹೇಳಿ ಹಂಚುತ್ತಾ ಇರ್ತಾಳೆ. ಹಂಚ್ಬೇಕಾದ್ರೆ ಶ್ರವಣ್ ಅವನು ಕೂಡ ಜೊತೆಗೂಡಿ ಹಂಚಕ್ ಬರ್ತಾನೆ. ಹಂ ಹಂಚ್ತಿದ್ದಾಗೇನೆ ಶಾರದಾನ ತಗೊಳ್ಳಿ ಒಂದ್ ಲೋಟ ಅಂತ ಹೇಳಿ ಕೊಡಕ್ ಹೋಗ್ತಾನೆ. ಅವಳು ನಿಂತಿರ್ತಾಳೆ. ನಿಲ್ತಿದ್ದಾಗೇನೆ ಅವ್ರ ಅಜ್ಜಿ ಅವ್ರ ಅಮ್ಮ ಬರ್ತಾಳೆ. ಅಂದ್ರೆ ಶ್ರ ಅಜಿತನ ಅಜ್ಜಿ, ಶ್ರವಣನ ಅಮ್ಮ. ಬಂದು ಅಜಿತಾ ಅಂತ ಕುಕ್ಕೋತಾಳೆ. ಜೊತೆಗೆ ಶ್ರವಣ ಇರ್ತಾಳೆ, ಶ್ರವಣನು ಶ್ರವಣ ಅಂತ ಹೇಳಿ ಕೂಕ್ಕೊಳ್ತಾಳೆ. ಶ್ರವಣ ಹೋಗಕ್ಕೆ ಅಂತ ಹೇಳಿ ಆ ಕಡೆ ಹೊರಡ್ತಾನೆ. ಅಷ್ಟರಲ್ಲಿ ಆಯುಷ್ಮಾನ್ ಅನ್ನೋ ಧ್ವನಿ ಕೇಳಿ ಬರ್ತದೆ. ಕೇಳ್ತಿದ್ದಾಗಲೇ ಶ್ರವಣ್ಗೆ ಮನ್ಸು ಒಂದ್ ಕ್ಷಣ ಶಾಕ್ ಆಗ್ತದೆ, ನನ್ನ ಶಾರದಾ ಅಲ್ವಾ ಅಂತ ಹೇಳಿ. ಇಷ್ಟೆಲ್ಲ ಪಾಪ ಶಾರದಾನ ಕಂಡು ಮನ್ಸಿಗೆಲ್ಲೋ ಒಂದ್ ಕಡೆ ಸಮಾಧಾನ ಹೊಂದಿರುವಂತ ಕುಟುಂಬಕ್ಕೆ ಮನೆಗೆ ಹೋಗ್ತಿದ್ದಾಗೇನೆ ಅನಿಷ್ಟದ ರೀತಿಯಲ್ಲಿ ಇವಳು ದೇವಯಾನಿ ಅಂತೂ ನಾಟಕ ಆಡಿ ಆ ಗೆಲ್ಲೋಕ್ ನೋಡ್ತಾಳೆ, ಅವಳನ್ನ ಜೈಲ್ಗೆ ಹಾಕ್ಬಾರ್ದು ಅಂತ ಹೇಳಿ, ಅವಳ ಇಡೀ ಸಂಚೆಲ್ಲ ಹಾಗೆ ಮುಂದುವರ್ಸೋಣ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ಮಧ್ಯೆ ಅದನ್ನ ತಡಿಲಿಕ್ಕೆ ಅಶ್ವಿನಿ ಅನ್ನೋ ಬಾಂಬ್ ಅಂತೂ ಸಿದ್ಧವಾಗಿದೆ. ಆಸ್ಪತ್ರೆಯಲ್ಲೇ ಅವಳು ಸಿದ್ಧವಾಗಿರೋದನ್ನ ನೋಡ್ತಾಳೆ ದೇವಯಾನಿ. ಆದ್ರೂ ಕೂಡ ಅವಳಿಗೆ ಅನುಮಾನ ಬರುವುದಿಲ್ಲ, ಇವಳಿಂದಲಾದ್ರೂ ಇವಳು ಸಿಕ್ಕಾಕೊಳ್ತಾಳೆ ಎನ್ನುವಂತ ಸೂಚನೆ ಅಂತೂ ಸಾಕಷ್ಟಿದೆ. ಸರಿ, ಇಲ್ಲಿ ಮನೆಯಲ್ಲಿ ಮತ್ತೊಂದು ನಾಟಕ ಶುರು ಮಾಡ್ತಾಳೆ ದೇವಯಾನಿ. ಗಂಡನ್ ಫೋಟೋ ತಗೊಂಡು ಹೊರಗ್ ಬರ್ತಾಳೆ. ಬರ್ತಿದ್ದಾಗನೇ ಅಜ್ಜಿ ಇದ್ದವರು ಎಲ್ಲಿಗೆ ಹೋಗ್ತಿದೀಯಮ್ಮ ಅಂತ ಹೇಳಿ ಕೇಳ್ತಾರೆ. ಆ ಕೇಳಿದಾಗ ಅದಕ್ಕೆ ದೇವಯಾನಿ, ಇಲ್ಲ ಅತ್ತೆ, ಇಷ್ಟೆಲ್ಲ ಅವಮಾನ ಆದ್ಮೇಲೆ ನಾನು ಈ ಮನೆಯಲ್ಲಿ ಇರೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆದ್ರೆ ಏನ್ ನಾಟಕ ಆಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಆ ಭಗವಂತ ಈಶ್ವರನ ಸನ್ನಿಧಾನದಲ್ಲಿ ಮಾಡಿರ್ತಕ್ಕಂತ ಅನ್ನದಾಸೋಹ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಸೂಚನೆಯಾಗಿ ಶಾರದಾನು ಕೂಡ ಪ್ರತ್ಯಕ್ಷವಾಗಿ ಕಾಣಿಸ್ಕೊಳ್ತಾಳೆ. ಇನ್ನೇನ್ ಹತ್ತಿರದಲ್ಲೇ ಇದೆ ಶಾರದಾ ಇವ್ರ ಹತ್ರ ಎಲ್ಲ ಬರುವಂತಹ ಸಂದರ್ಭ.
ಅದಲ್ಲದೆ ಭೂಮಿ ಸಂಭ್ರಮದಿಂದ ಎಲ್ರಿಗೂ ಕೂಡ ಒಂದೊಂದ್ ತರ ಟೀ, ಒಬ್ರಿಗೆ ಮೆಣಸಿನ ಟೀ, ಒಬ್ರಿಗೆ ಶುಂಠಿ ಟೀ, ಶ್ರವಣಿಗೆ, ಆ ಹೀಗೆ ಎಲ್ರಿಗೂ ಕೂಡ, ಅಪ್ಪುಗೆ ಗ್ರೀನ್ ಟೀ, ಅಜ್ಜಿಗೂ ಕೂಡ ಗ್ರೀನ್ ಟೀ, ಹಿಂಗೆಲ್ಲ ತರಾ ತರ ಟೀ ಮಾಡ್ಕೊಟ್ಟಿರ್ತಾಳೆ. ಸಂಗೀತ ಬಹಳ ಖುಷಿ ಪಡ್ತಾಳೆ. ಹಾಗಾದ್ರೆ ನನ್ ಮಗನ್ಗೇನಮ್ಮ ಅಂದಾಗ, ನಿಮ್ ಮಗ ದಷ್ಟಪುಷ್ಟವಾಗಿ ಸಿಂಹನಾಗಿದ್ದಾರೆ, ಅವ್ರಿಗೆ ಮಾತ್ರ ಸಕ್ಕರೆ ಟೀ ಮಾಡ್ಕೊಡ್ತೀನಿ ಅಂತ ಹೇಳಿ ಸಂಭ್ರಮದಿಂದ ಇದ್ದವ್ರಿಗೆ ಇಲ್ಲಿ ಬಹಳ ಬೇಸರ ಆಗುವಂತ ರೀತಿನಲ್ಲಿ ದೇವಯಾನಿ ನಡ್ಕೊಳ್ತಾಳೆ. ನಿಂತಿರೋ ದೇವಯಾನಿ ಸರಿ ಹೊರಗ್ ನಿಂತಾಳೆ. ಹೊರಗ್ ನಿಂತಿದ್ದಾಗೇನೆ ಅಜ್ಜಿ ಬಹಳ ಬೇಜಾರ್ ಮಾಡ್ಕೊಂಡ್ ನೊಂದ್ಕೊಂಡ್, ಬೇಡ ದೇವಯಾನಿ ಹೋಗ್ಬೇಡ, ಯಾವ್ದೇ ಕಾರಣಕ್ಕೂ ಕೂಡ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳಿ ಹೇಳ್ತಾಳೆ. ಆ ಹೇಳ್ದಾಗ, ಇಲ್ಲ ಅತ್ತೆ, ನಾನು ಖಂಡಿತ ಇರೋದಿಲ್ಲ, ಇಷ್ಟೆಲ್ಲ ಅವಮಾನ ಮಾಡಿದ್ಮೇಲೆ ನಾನು ಈ ಮನೆಯಲ್ಲಿ ಇರೋದು ತರವಲ್ಲ. ಯಾಕೆಂದ್ರೆ ಅವಳು ಪ್ಲಾನೇ ಬೇರೆ, ಎಲ್ಲಿ ಅಜಿತ ನನ್ನ ಜೈಲ್ಗೆ ಹಾಕ್ಬಿಡ್ತಾನೋ, ಮತ್ತೆ ಪತ್ತೆ ಹಾಕಿ ನಾನ್ ಜೈಲ್ಗೆ ಹೋಗ್ಬಿಟ್ರೆ ಇನ್ನು ಇನ್ನೇನು ಸಂಚು ಮಾಡಕ್ಕಾಗೋದಿಲ್ಲ. ಯಾಕೆಂದ್ರೆ ಅವಳು ಭೂಮಿನ್ನೂ ಕೂಡ ಸರ್ವನಾಶ ಮಾಡಕ್ ಹೊರಟವಳೆ. ಇತ್ತ ಆ ಆ ಕಡೆ ಶ್ರವಣನ್ ಪೂರ್ತಿನೇ ಬೇರ್ ಸಮೇತನೇ ಕಿತ್ತೊಗಿಬೇಕು ಅಂತ ತೀರ್ಮಾನಿಸಿದಾಳೆ. ಆದ್ರೆ ತಾನೊಂದು ಬಗೆದರೆ ದೈವ ಒಂದು ಬಗೆದೀತು ಅನ್ನೋದಕ್ಕೆ ಸಾಕ್ಷಿಯಾಗಿ ಅಲ್ಲಿ ಈಶ್ವರನ ಆಶೀರ್ವಾದ, ಪಾರ್ವತಿ ಪರಮೇಶ್ವರ ಆಶೀರ್ವಾದ ಅನ್ನೋ ರೀತಿನಲ್ಲಿ ಪದೇ ಪದೇ ಶಾರದಾ ಕಾಣಿಸ್ಕೊಳ್ತಾ ಇದ್ದಾಳೆ. ಈ ಬಾರಿ ಅಂತೂ ಕಂಡ್ಕೊಂಡಿರೋ ರೀತಿ ಹೇಗಿದೆ ಅಂದ್ರೆ, ಕಾಣಿಸ್ಕೊಂಡಿರೋ ರೀತಿ ಇಬ್ರಿಗೂ ಕೂಡ ಶಾಕ್ ಆಗ್ತಿದೆ, ಅಜಿತನ್ಗೆ ಮತ್ತೆ ಶ್ರವಣ್ಗೆ ಇಬ್ರು ಕೂಡ ಆಯುಷ್ಮಾನ್ ಅನ್ನೋ ಧ್ವನಿ ಕೇಳಿ. ಹಾಗಾಗಿ ಶಾರದಾ ಅಂತೂ ಮನೆಗ್ ಬರೋ ಅಂತ ಸೂಚನೆ ಹತ್ರ ಆಗಿದೆ. ಭೂಮಿಯು ಕೂಡ ತನ್ನ ಮಗಳೇ ಅನ್ನೋದು ಕೂಡ ಗೊತ್ತಾಗುವಂಥದ್ದು ಬಹಳಷ್ಟು ಸಮೀಪದಲ್ಲಿದೆ. ಇವಳ ನಾಟಕಕ್ಕಂತೂ ತೆರೆ ಬೀಳೋದ್ರಲ್ಲಿದೆ ದೇವಯಾನಿ. ಆದ್ರೆ ಅಜಿತ್ ಮಾತ್ರ ತಡೆಯೋದಿಲ್ಲ. ಯಾವಾಗ ಅಜಿತ್ ತಡೆಯೋದಿಲ್ವೋ, ರಾಮಣ್ಣ ಕ್ಷಮೆ ಕೇಳೋ ನಿಮ್ಮ ಅತ್ತೆ ಹತ್ರ ಅಂತ ಹೇಳ್ತಾಳೆ. ಅವ್ನ್ ಅವ್ನು ಕೇಳೋದಿಲ್ಲ, ಅವನು ನಿಂತ್ಕೊಳ್ತಾನೆ. ಯಾಕೆಂದ್ರೆ ಪೊಲೀಸ್ ಅಧಿಕಾರಿಯಾಗಿ ಏನೆಲ್ಲ ಮಾಡ್ಬೇಕು ಅದನ್ನ ಚಾಚು ತಪ್ಪದೆ ಮಾಡ್ತಾ ಇದ್ದಾನೆ ಕರ್ತವ್ಯ ನಿಷ್ಠೆಯಿಂದ. ಆದ್ರೆ ಅಜ್ಜಿ ಬಿಡೋದಿಲ್ಲ. ಅಜ್ಜಿ ಬಂದ್ಬಿಟ್ಟು, ಅಜಿತ ನೀನು ನಿಮ್ಮ ಅತ್ತೆ ಹತ್ರ ಕ್ಷಮೆ ಕೇಳಿ ನೀನು ಅವಳನ್ನ ಮನೇಲಿ ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾನು ಜೀವ ಸಮೇತ ಇರೋದಿಲ್ಲ, ನನ್ನ ಹಣ ನೋಡ್ಬೇಕಾಗತ್ತೆ ಅಂತ ಹೇಳಿ ಹೇಳ್ತಾಳೆ. ಆ ಹೇಳ್ದಾಗ ಅವ್ರು ಹೇಳ್ತಿದ್ದಾಗೇನೆ ಶ್ರವಣನ್ಗೂ ಕೂಡ ಬೇಸರ ಆಗುತ್ತೆ. ಯಾಕೆಂದ್ರೆ ಅವರು ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಸಾಕ್ಷಿನೂ ಕೂಡ ನೋಡಿದಾನೆ ತಳ್ತಾ ಇರ್ತಕ್ಕಂಥದ್ದನ್ನ. ಇಷ್ಟೆಲ್ಲ ನೋಡು ಕೂಡ ಅಜ್ಜಿ ಈ ತರ ಆಡ್ತಾರಲ್ಲ ಅಂತೇಳಿ ಅಜಿತನಿಗೆ ಬಹಳ ನೋವಾಗ್ತದೆ. ಆದ್ರೂ ಅವನು ಕ್ಷಮೆ ಕೇಳಕ್ ಮುಂದಾಗೋದಿಲ್ಲ. ಅಜ್ಜಿ ಯಾವಾಗ ಆ ಮಾತನ್ನ ಹೇಳ್ತಾಳೋ ಒಂದ್ ಕಡೆ ಸೈಲೆಂಟ್ ಆಗಿ ನಿಂತು ಬಿಡ್ತಾನೆ ಪಾಪ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.